ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರು ಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ಸಂತೈಸಬಲ್ಲಡೆ ಬಚ್ಚಬರಿಯ ಬಯಲು ಗುಹೇಶ್ವರ. ಇದು ಅಲ್ಲಮಪ್ರಭುದೇವರ ಒಂದು ವಚನ. ಅದರಲ್ಲಿ ಇನ್ನೂ ಒಂದು ಸಾಲು ಬಿಟ್ಟೆ ನಾನು. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿಚ್ಚ ನಿಚ್ಚ ತನುವ ನಿತ್ಯ ನಿಯಮಗಳಿಂದ ತನುವ ಮುಟ್ಟಿಕೊಂಡಡಿಲ್ಲ, ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚಬರಿಯ ಬಯಲು ಗುಹೇಶ್ವರ. ಇದು ಅಲ್ಲಮಪ್ರಭುಗಳ ಒಂದು ಅದ್ಭುತವಾದ ವಚನ. ಯಾವಾಗಲೂ ಮಹಾತ್ಮರ ವಚನಗಳನ್ನ, ಋಷಿಗಳ ಶ್ಲೋಕಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ ಅನುಭಾವಿಗಳ, ಗುರುಗಳ ಸಹಾಯ ಬೇಕು. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷಗಂಗೆ ಮಿಂದಡಿಲ್ಲ, ಸರಿ, ಅದು ಅದರಲ್ಲೇನು ತಪ್ಪೇನಿಲ್ಲ. ಸುತ್ತಿ ಸುತ್ತಿ ಬಂದಡೆ ಅಂದ್ರೆ ಬೇಕಾದಷ್ಟು ತೀರ್ಥಕ್ಷೇತ್ರ ಯಾತ್ರೆ ಮಾಡಿದ್ರು ನಿನಗೆ ಸಿಗಲ್ಲ. ಒಂದು ಗಂಗೆ ಅಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಬೆಟ್ಟ ಹತ್ತುತ್ತಾರಲ್ಲ, ಈಗ ಶಬರಿಮಲೆ ಹತ್ತುತ್ತಾರೆ, ಶ್ರೀಶೈಲ ಹತ್ತುತ್ತಾರೆ, ಆಮೇಲಿಂದ ಬೇಕಾದಷ್ಟು ಬೆಟ್ಟಗಳಿದಾವೆ. ಜೈನರಲ್ಲೂ ಒಂದು ದೊಡ್ಡ ಬೆಟ್ಟ ಇದೆ ಮಧ್ಯಪ್ರದೇಶದಲ್ಲ, ಗುಜರಾತಲ್ಲ ಎಲ್ಲ ಇದೆ. ಏನ್ ಮನೋಜ್ ಮನೋಜ್ ಬಂದಿಲ್ಲ ಬಂದಿಲ್ಲ. ಅವ್ರದ್ದು ಬಹಳ ದೊಡ್ಡ ಎತ್ತರದಲ್ಲಿದೆ ಅದು. ಅಲ್ಲಿಗೂ ಹೋಗ್ತಾರೆ ಜೈನರೆಲ್ಲ. ಆಮೇಲೆ ನಾವು ಉಳುವಿಗೆ ಹೋಗ್ತೀವಿ, ಉಳುವಿ ಪಾದಯಾತ್ರೆ ಮಾಡ್ತೀವಿ. ಇವತ್ತು ಪಾದಯಾತ್ರೆನೂ ಇಟ್ಕೊಂಡಿದೀವಿ. ಹೌದು, ಮತ್ತು ಅಲ್ಲಮ ಪ್ರಭುಗಳು ಸುತ್ತಿ ಸುತ್ತಿ ಬಂದಳಿಲ್ಲ ಅಂತ ಮತ್ತೆ ಪಾದಯಾತ್ರೆ ಮಾಡ್ತೀರಲ್ಲ ಯಾರು ಕೇಳ್ಬೋದು, ಅಥವಾ ನೀವು ಪಾದಯಾತ್ರೆ ಮಾಡಿ ಹೋದವ್ರಿಗೂ ಕೇಳ್ಬೋದು, ಶರಣರು ಇದೆಲ್ಲ ಹೇಳಿದಾರೆ, ರಾತ್ರಿ ನಿದ್ದೆಗೆಡ್ಬೇಕಂತ ಹೇಳ್ಯಾರ ಅನ್ನೋದು. ಇಲ್ಲಿ ಪ್ರಭುದೇವರು ಯಾವಾಗ ಈ ವಚನ ಹೇಳಿದ್ರು ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ವಚನ ಸಾಹಿತ್ಯವನ್ನು ಅರ್ಥ ಮಾಡ್ಕೋಬೇಕಾದ್ರೆ ಶರಣರ ಸಾಧನೆಯ ಪದ್ ಸಾಧನೆಯ ಮಟ್ಟವನ್ನ, ಅವ್ರು ಏರಿದ ಮಟ್ಟವನ್ನ ನಾವು ಅರ್ಥ ಮಾಡಿಕೊಂಡು ವಚನಗಳಿಗೆ ಅರ್ಥ ಮಾಡ್ಬೇಕು ಯಾವಾಗ್ಲೂ. ಪ್ರಭುದೇವರು ಈ ವಚನ ಹೇಳಕ್ ಮುಂಚೆ ಸಾಕಷ್ಟು ಅಡ್ಡಾಡಿದಾರ ಅವರು. ಬಳ್ಳಿಗಾವಿಲಿ ಕುತ್ಕೊಂಡು ಅಥವಾ ಬನವಾಸಿಲಿ ಕುತ್ಕೊಂಡು, ಕಲ್ಯಾಣದಲ್ಲಿ ಕುತ್ಕೊಂಡು ಈ ವಚನ ಹೇಳಿಲ್ಲ ಅವರು. ಅನಿಮಿಷಯ್ಯನವ್ರ ಹತ್ರ ಲಿಂಗ ಸಿಗೋದಕ್ಕೆ ಮುಂಚೆ ಅವರು ಬಯಲುಕಾಯಿ ಸಿದ್ಧರೇ ಆಗಿದ್ರು.
ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಪಡ್ಕೊಂಡು ಅದನ್ನು ಮೀರಿ ಬಯಲುಕಾಯಿ ಸಿದ್ಧಿಯನ್ನು ಮಾಡ್ಕೊಂಡಿದ್ರು. ಆದರೂ ಸಮಾಧಾನ ಇರಲಿಲ್ಲ. ಹಿಮಾಲಯದಲ್ಲಿ ಹತ್ತಾರು ವರ್ಷಗಳ ಕಾಲ, ಹತ್ತು ವರ್ಷ ಇದ್ರು, ಇಪ್ಪತ್ತು ವರ್ಷ ಇದ್ರು. ಮತ್ತೆ ಆಫ್ಘನಿಸ್ತಾನದವರೆಗೆ, ಅಂದ್ರೆ ಗಾಂಧಾರ ದೇಶ ಅಂತ ಏನ್ ಹೇಳ್ತಿರಲ್ಲ, ಅಲ್ಲಿವರೆಗೂ ಪ್ರಭುದೇವರು ಅಡ್ಡಾಡಿದ್ದಾರೆ. ಮರಳುಶಂಕರ ದೇವರಿಗೆ ವಾಸ್ತವಿಕವಾಗಿ ಈ ಬಸವಣ್ಣವ್ರ ಮಾರ್ಗವನ್ನು ತಿಳಿಸಿದ್ದೇ ಪ್ರಭುದೇವರು ಅಂತ ಅನ್ಸುತ್ತೆ. ಅಷ್ಟು ಅಡ್ಡಾಡಿದ್ದಾರೆ. ಆಮೇಲೆ ಯಾವಾಗ ಇಷ್ಟಲಿಂಗ ಸಿಕ್ತೋ ಅವ್ರಿಗೆ, ಮೊದಲು ಅನ್ಸಿತ್ತು ಅವ್ರಿಗೆ, ತಪವೆಂಬುದು ತಗಹು ಅಂತಾರೆ. ಯಾವಾಗ ತಪಸ್ ಮಾಡಿ ಕಂಡ್ಕೊಂಡ್ಮೇಲೆ, ನಾವಿನ್ನೂ ತಪಸ್ಸು ಮಾಡಿಲ್ಲ, ಏನು ಮಾಡಿಲ್ಲ, ಸಾಧನೆಗೆ ಇಳಿದಿಲ್ಲ. ಅಲ್ಲಮ ಪ್ರಭುದೇವರು ಈ ವಚನ ಇಟ್ಕೊಂಡ್ಬಿಟ್ಟು ನಾನೆಲ್ಲೂ ಹೋಗಲ್ಲ, ತಪಸ್ಸು ಮಾಡಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗು ಅಂತ ಹೇಳುತ್ತೆ ಶರೀರ, ಗೊತ್ತಾಯ್ತಲ್ಲ. ದವಾಖಾನೆಗೆ ಹೋಗು, ಶುಗರ್ ಮಾರುತ್ತೆ, ಮಾತ್ರೆ ನುಂಗು ಅಂತ ಹೇಳುತ್ತೆ. ಅದಕ್ಕೆ ಕಷ್ಟಪಟ್ಟು ಪಡ್ಲೇಬೇಕು ಸಾಧಕ ಪ್ರತಿಯೊಬ್ಬನೂ ಕೂಡ. ಗುರುವನ್ನ ಅರಸ್ಬೇಕಾದ್ರೆ, ದೇವರನ್ನ ಅರಸ್ಬೇಕಾದ್ರೆ, ತಾನು ದೇವರಾಗಬೇಕಾದ್ರೆ ಖಂಡಿತವಾಗಿಯೂ ಕಷ್ಟಪಡ್ಬೇಕು. ಮತ್ತೆ ಹನ್ನೆರಡನೇ ಶತಮಾನದಲ್ಲಿ ಹೇಳಿದಾರಲ್ರಿ, ಗುರುಮುಟ್ಟಿ ಗುರು ಆಗೋದು ಅಂತ ಹೇಳಿದಾರಲ್ಲ, ಹೌದು. ಅವರು ಆ ಮಟ್ಟಕ್ಕಿದ್ರೆ, ಗುರುಗಳ ಆ ಮಟ್ಟಕ್ಕಿದ್ರೆ, ಭಕ್ತಿ ಆ ಭಕ್ತನ ಭಕ್ತಿ ಶಕ್ತಿ ಆ ಮಟ್ಟಕ್ಕಿದ್ರೆ ಗುರುಮುಟ್ಟಿ ಗುರು ಆಗ್ತಾನೆ. ಈಗ ಅಲ್ಲಮ ಬಸವಣ್ಣವ್ರ ಹತ್ರ ಅಕ್ಕ ಮಹಾದೇವಿ ಬಂದ್ರು. ಅವರು ಗುರುಮುಟ್ಟಿ ಶ್ರೀ ಗುರುದೇವರು, ಶ್ರೀ ಗುರುಲಿಂಗ ದೇವರು ಎನ್ನ ಆ ಹಸ್ತವ ತಂದು ಎನ್ನ ಮಸ್ತಕದ ಮೇಲಿರಿಸಿದಾಗಲೇ ಎನ್ನ ಭವಂ ನಾಸ್ತಿ ಆಯಿತು ಅಂತ ಹೇಳಿದ್ರು. ಉಡುತಡಿಲೇ ಹೇಳಿರೋ ವಚನ ಇದು. ಆದ್ರೆ ಕಲ್ಯಾಣ ಮುಟ್ಬೇಕಾದ್ರೆ ಎಷ್ಟು ಕಷ್ಟಪಟ್ರು, ಎಂತೆಂತ ನಾವು ಯಾರು ನಮ್ಮ ಇನ್ನು ಹತ್ತು ಜನ್ಮ ಹೋದ್ರು ಅಷ್ಟು ಕಷ್ಟಪಡಲ್ವೇನೋ, ಅಷ್ಟು ಕಷ್ಟಪಟ್ಬಿಟ್ರು ಮಹಾದೇವಿ ಅಕ್ಕ. ಅಂದ್ರೆ ಇದರ ಅರ್ಥ, ಮೋಕ್ಷವನ್ನ ಸಾಧಿಸ್ಬೇಕಾದ್ರೆ, ಲಿಂಗಾಂಗ ಸಾಮರಸ್ಯವನ್ನ ಸಾಧಿಸ್ಬೇಕಾದ್ರೆ ಸುಮ್ಮನೆ ಆಗಲ್ಲ. ನಾವು ವಚನಗಳನ್ನು ಕಲ್ತ್ಕೊಂಡು, ವಚನ ಓದ್ಬಿಟ್ಟು ಕಲ್ತ್ಕೊಂಡು ಭಾಷಣ ಮಾಡಿದ್ರು ಕೂಡ ನಮ್ಮ ಭವ ಹಿಂಗಿದೆ ಅಂತ ನಾವು ಯಾರು ಅನ್ಕೊಳ್ಬೇಕಾಗಿಲ್ಲ. ಹಂಗ ಅನ್ಕೊಂಡವ್ರ ಸ್ಥಿತಿ ಒದ್ದಾಡೋಗಿದ್ದಾರೆ ಅವರೆಲ್ಲ, ಕಾಯಿಲೆ ಮಾಡ್ಕೊಂಡು, ಹಿಂಸೆ ಪಟ್ಕೊಂಡು, ಅಪಘಾತ ಎದುರಿಸಿ ಒದ್ದಾಡಿ ಒದ್ದಾಡಿ ಹಿಂಸೆ ಪಟ್ಟು ಹೋಗಿದ್ದಾರೆ. ನಾವು ಯಾವಾಗಲೂ ನಮ್ಮ ಮಟ್ಟ ಏನಿದೆ ಅದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ತನ್ನ ತಾನು ಅರಿಯೋದು ಅಂದ್ರೆ ಅರ್ಥ, ನಾನು ಏನಿದ್ದೀನಿ. ಬಸವಣ್ಣವ್ರ ವಚನದ ಪ್ರಕಾರ ಅಲ್ಲ, ಬಸವಣ್ಣವ್ರ ವಚನ ನಮಗೆ ಬೆಳಕು, ಅದು ನಮ್ಮೊಳಗಡೆ ನೋಡ್ಕೊ. ಈಗ ಎಕ್ಸ್ರೇ ಅಂತ ಮಾಡ್ತಾರೆ ಡಾಕ್ಟರ್ಗಳು, ಡಾಕ್ಟರ್ ಎಕ್ಸ್ರೇ ಎಕ್ಸ್ರೇ ಮಾಡೋ ನೋಡಿ, ಆ ಬೆಳಕು ಕಣ್ಣಿಗೆ ಕಾಣಿಸಲ್ಲ ಅದು ಎಕ್ಸ್ರೇ. ರೇ ಅಂದ್ರೆ ಕಿರಣ ಅಂತ ಅರ್ಥ. ಎಕ್ಸ್ರೇಸ್ ಅಂದ್ರೆ ನಿಮ್ ಮುಂದೆ ಆದೋದ್ರು ನಿಮಗೆ ಕಣ್ಣಿಗೆ ಕಾಣಿಸಲ್ಲ, ಯಾಕಂದ್ರೆ ನಿಮ್ ಕಣ್ಣಿಗೆ ಕಾಣೋದಕ್ಕಿಂತ ಜೋರಿದೆ ಆ ಬೆಳಕು. ನಿಮ್ ಕಣ್ಣು ಏನ್ ನೋಡುತ್ತಲ್ಲ ಅದಕ್ಕಿಂತ ತೀವ್ರವಾಗಿದೆ, ಸೂಕ್ಷ್ಮವಾಗಿದೆ. ಅದನ್ನ ನಿಮ್ಮ ಚರ್ಮದೊಳಗಡೆ ಹಾಯಿಸ್ಬೋದು ಅಂತ ಅದ್ಭುತ ಕಿರಣ ಅದು. ನಿಮ್ ಕಣ್ಣಿಗೆ ಕಾಣಿಸಲ್ಲ, ಬರೀ ಕಣ್ಣಿಗೆ ಕಾಣಿಸಲ್ಲ. ಅದು ಒಳಗಡೆ ಹೋಗಿ ನಿಮ್ದೆಲ್ಲಿ ಮೂಳೆ ಮುರಿದಿದೆ ಅಂತ ತೋರಿಸುತ್ತೆ.
ಹಂಗೆ ವಚನಗಳನ್ನ ನಾವು ಎಕ್ಸ್ರೇ ತರ ಬಳಸ್ಕೋಬೇಕು. ಅಂದ್ರೆ ನಮ್ಮೊಳಗಡೆ ನಾವೇ ನೋಡ್ಕೊಳಕ್ಕೆ. ಈಗ ನನ್ನೊಳಗನ್ನ ನಾನ್ ನೋಡ್ದಷ್ಟು ಚೆನ್ನಾಗಿ ನೀವ್ಯಾರು ನೋಡೋಕ್ಕಾಗಲ್ಲ. ಹಾಗೆ ನಿಮ್ಮ ಒಳಗನ್ನು ಅಷ್ಟೇ, ನೀವು ನೋಡ್ಕೊಂಡಷ್ಟು ಚೆನ್ನಾಗಿ ಯಾರು ನೋಡೋಕ್ಕಾಗಲ್ಲ. ಅದಕ್ಕೆ ನಾವು ಅರಿವಿನ ದೃಷ್ಟಿಯನ್ನ ಬೆಳೆಸ್ಕೊಂಡು, ಅರಿವಿನ ಕಣ್ಣನ್ನ ಅರಳಿಸ್ಕೊಂಡು ನಮ್ಮೊಳಗಡೆ ನಾವು ನೋಡೋದಕ್ಕೆ ಪ್ರಯತ್ನ ಪಡಬೇಕು. ನನ್ನ ದೋಷಗಳೇನು, ನನ್ನ ಗುಣಗಳೇನು ಮೊದಲು ಅರ್ಥ ಮಾಡ್ಕೋಬೇಕು. ಪ್ರಭುದೇವರು ಈ ವಚನ ಹೇಳಿರ್ಬೇಕಾದ್ರೆ ಅವರು ಸುತ್ತಿದ್ದಾರೆ, ಬೇಕಾದಷ್ಟು ಸುತ್ತಿದ್ದಾರೆ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ. ಅವರು ಬೆಳಿಗ್ಗೆ ಚಳಿಲಿ, ಕೊರೆಯುವ ಚಳಿಯಲ್ಲಿ, ಮಂಜಿನ ಮಂಜುಗಡ್ಡೆ ಮೇಲೆ ಆ ಮಂಜಿನ ನೀರಿನಲ್ಲಿ ಸ್ನಾನ ಮಾಡಿದಾರೆ ಅವರು. ಸ್ನಾನ ಮಾಡಿದಕ್ಕಷ್ಟು ಗಟ್ಟಿಯಾಗಿದ್ದಾರೆ ಪ್ರಭುದೇವರು, ಅಂತ ಸಿದ್ಧಿ ಪಡ್ಕೊಂಡಿದ್ದಾರೆ. ಚಾಮರಸ ಇವರೆಲ್ಲ ಸುಮ್ಮನೆ ಏನೋ ಆ ಅರ್ಥವಿಲ್ಲದೆ ಬರೆದ್ಬಿಟ್ಟಿದ್ದಾರೆ. ಏನೋ ಅಲ್ಲಿ ಏನು ಮಾಯೇನ್ ಗೆದ್ದು ಬಂದ್ಬಿಟ್ರು ಬನವಾಸಿಯಲ್ಲಿ, ಗೊಗ್ಗಯ್ಯ ಸಿಕ್ಬಿಟ್ಟ, ಅಲ್ಲಿ ಅಮನಿ ಅನಿಮಿಷ ಲಿಂಗ ಸಿಕ್ಬಿಡ್ತು. ನೋ, ಹಂಗಾಗಿಲ್ಲ ಅದು. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಅವರು ಬಹಳ ಕಷ್ಟಪಟ್ಟು ಅಲೆದು ಅಲೆದು ತಮ್ಮ ಶರೀರವನ್ನ ಬಳಲ್ಸಿದ್ದಾರೆ, ತಪಸ್ಸು ಮಾಡಿದ್ದಾರೆ, ಧ್ಯಾನ ಮಾಡಿದ್ದಾರೆ, ಎಲ್ಲಾ ಮಾರ್ಗಗಳನ್ನು ನೋಡಿದ್ದಾರೆ ಅವರು, ಎಲ್ಲ ಮಾರ್ಗಗಳನ್ನು ನೋಡಿ ಕೊನೆಗೆ ಅವರ ಅದೃಷ್ಟ ಇಲ್ಲಿದೆ. ಪ್ರತಿಯೊಬ್ಬ ಸಾಧಕನಿಗೂ ತನ್ನದೇ ಆದಂಥ ಅದೃಷ್ಟ ಅನ್ನುವಂಥದ್ದಿದೆ. ಗುರು ಅಂತಕ್ಕಂಥವ್ನು ಸಿಗ್ಲೇಬೇಕು. ಹೇಗೆ ವಿವೇಕಾನಂದರಿಗೆ ಪರಮಹಂಸರು ಸಿಗೋ ತನಕ, ವಿವೇಕಾನಂದರಿಗೆ ಪರಮಹಂಸರು ಸಮಾಧಿ ಅನುಭವ ಮಾಡ್ಕೊಳ್ಳೋ ತನಕ ಒದ್ದಾಡ್ತಿದ್ರು ಅವರು. ಬಡತನ, ನೋವು, ಹಿಂಸೆ, ಆಮೇಲಿಂದ ಅನಿಶ್ಚಿತತೆ ಎಲ್ಲವನ್ನೂ ಎದುರಿಸಿದ್ರು ವಿವೇಕಾನಂದರು. ಹಾಗೆ ನಮ್ಮ ಶರಣರು ಕೂಡ ಅವತಾರ ಪುರುಷರು ಅಂತ ಮುಂದೆ ಅವರು ಹೇಳಿದ್ರು, ಕವಿಗಳು ಮಾಡಿಟ್ಟಿದ್ದಾರೆ ನಿಜ. ಅವ್ರ ಅವತಾರ ಪುರುಷರೇ, ಸಾವಿರಾರು ವರ್ಷಕ್ಕೊಮ್ಮೆ ಹುಟ್ಟತಕ್ಕಂಥವ್ರೆ. ಆದ್ರೆ ಕಷ್ಟಪಡ್ಲಾರ್ದೆ ಅದು ಸಿಕ್ಕಿಲ್ಲ. ಅದು ಕಷ್ಟಪಡ್ಲಾರ್ದೆ, ನೋವು ಅನುಭವಿಸ್ಲಾರ್ದೆ ಆ ಅಂತಿಮ ಸ್ಥಿತಿ ಲಿಂಗಾಂಗ ಸಾಮರಸ್ಯ ಸಿಕ್ಕಿಲ್ಲ. ಯಾರಿಗೆ ಸಿಕ್ಕಿದೆ? ಅವ್ರು ಮೊದಲು ಸಂಸಾರದಲ್ಲಿ ಕಷ್ಟಪಟ್ಟು ಬಂದ್ರು. ಗಟ್ಟಿವಾಳಯ್ಯನಂಥವ್ರು, ಆಮೇಲಿಂದ ಅಜಗಣ್ಣನಂಥವ್ರು, ಆಮೇಲೆ ಸಿದ್ದರಾಮೇಶ್ವರ ಅಂತವ್ರು, ಅವರೆಲ್ಲ ಮೊದಲು ಕಷ್ಟಪಟ್ಟಿದ್ರು, ಬೇರೆ ತರ ಕಷ್ಟಪಟ್ಟಿದ್ರು ಅವರು. ಪ್ರತಿಯೊಬ್ಬ ಸಾಧಕನು ಕಷ್ಟಪಡ್ಲೇಬೇಕು, ಬರೆದಿಟ್ಕೊಂಬಿಡಿ ಇದನ್ನ. ಆಮೇಲೆ ಮುಂದೆ ಹೇಳ್ತಾರೆ, ಈ ಲಕ್ಷಗಂಗೆ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ. ಮೇರುಗಿರಿ ಅಂದ್ರೆ ಗೌರಿಶಂಕರ ಶಿಖರ, ಅಂದ್ರೆ ಹಿಮಾಲಯ ಅಂತಿರಲ್ಲ, ಅದ್ರ ಮೇಲೆ ಹೋಗಿ ನೀ ಕೂಗಿದ್ರು ನಿನಗೇನು ಪರಮಾತ್ಮ ಸಿಗಲ್ಲಪ್ಪ. ಹೌದು, ಸಿಗಲ್ಲ. ಆದ್ರೆ ಸಾಹಸ ಮಾಡೋದನ್ನ ಬಿಡಬಾರ್ದು. ಈಗ ತೇನ್ಸಿಂಗ್ ಮೊಟ್ಟ ಮೊದಲು ಅದನ್ನ ಗುಡ್ಡ ಹತ್ತಿದ, ಮೌಂಟ್ ಎವರೆಸ್ಟ್ ಹತ್ತಿದ. ಅವನು ಇಡೀ ವಿಶ್ವ ತೇನ್ಸಿಂಗ್ ಮತ್ತು ಎಡ್ಮಂಡ್ ಹಿಲೇರಿಗೆ ಇಡೀ ವಿಶ್ವ ಗೌರವ ಸಲ್ಲಿಸ್ತು. ಯಾಕಂದ್ರೆ ಬೇರೆಯವ್ರ ಕೈಲಿ ಮಾಡಕ್ ಆಗ್ಲಾರದನ್ನ ಅವರಿಬ್ರು ಮಾಡಿದ್ರು. ಅದೇ ಅವ್ರ ಜೀವನದ ಸಾಕ್ಷಾತ್ಕಾರ.
ಅವ್ರ ಜೀವನದ ಸಾಕ್ಷಾತ್ಕಾರ ಅದೇನೆ. ಹಾಗೇನೆ ನಮಗೆ ನಮ್ಮೆಲ್ಲರ ಹುಟ್ಟಿನ ಹಿಂದೆ ಏನೊಂದು ವಿಶೇಷತೆ ಇರ್ತದೆ. ನಾನು ಏನಕ್ಕೋಸ್ಕರ ಹುಟ್ಟು ಬಂದೆ, ನೀವೇನಕ್ಕೋಸ್ಕರ ಹುಟ್ಟು ಬಂದಿದ್ದೀರಾ, ಪ್ರತಿಯೊಬ್ಬರು ತಮ್ಮ ತಮ್ಮ ಹುಟ್ಟಿನ ಮೂಲವನ್ನ ಏನಕ್ಕೋಸ್ಕರ ಪರಮಾತ್ಮ ನಮಗೆ ಕಳಿಸಿರ್ಬೋದು ಈ ಜಗತ್ತಿಗೆ. ಪ್ರತಿಯೊಬ್ಬರಲ್ಲೂ ಒಂದೊಂದು ವೈಶಿಷ್ಟ್ಯ ಇಟ್ಟಿದ್ದಾನ ಅವನು. ನೀವು ರೈತರಾಗಿರಿ, ಕೂಲಿಕಾರರಾಗಿರಿ, ಕಾರ್ಮಿಕರಾಗಿರಿ, ನಿಮ್ಮ ವ್ಯಕ್ತಿತ್ವ ವಿಶೇಷವಾಗಿ ರೂಪಿಸ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದಾನೆ ಪರಮಾತ್ಮ. ಅದನ್ನ ನಮ್ಮ ಬುದ್ಧಿವಂತಿಕೆಯಿಂದ, ನಮ್ಮ ಸಾಧನೆಯಿಂದ, ಜೊತೆಗೆ ಗುರುಗಳ ಸಹಾಯದಿಂದ, ಗುರುಗಳ ಕೃಪೆನೂ ಬೇಕು, ಬೇಡ ಅಂತಲ್ಲ. ಆದ್ರೆ ನಾವು ಕಷ್ಟಪಡ್ಲಾರದೆ ಗುರುಗಳ ಕೃಪೆ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಗುರುಗಳು ಎಲ್ರಿಗೂ ಕೃಪೆ ಮಾಡ್ತಾರೆ, ಎಲ್ರಿಗೂ ಆಶೀರ್ವಾದ ಮಾಡ್ತಾರೆ, ಎಲ್ರಿಗೂ ಒಂದೇ ಸಮ ಬೆಳವಣಿಗೆ ಆಗಲ್ವಲ್ಲ. ಅದಕ್ಕೆ ನಮ್ಮ ಪ್ರಯತ್ನವನ್ನು ನಾವು ಮಾಡಿಯೇ ತೀರ್ಬೇಕು. ಆದರೆ ಗೊತ್ತಿರಬೇಕು, ಪ್ರಭುದೇವರು ಈ ವಚನ ಹೇಳೋ ಹೊತ್ತಿಗೆ ಇಷ್ಟೆಲ್ಲ ಕಷ್ಟಪಟ್ಟು ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಯಾರು ಸೋಮಾರಿಗಳಾಗಿ ದುಶ್ಚಟ ಬಿದ್ದು ರೋಗಿಗಳಾಗೋದು ಬಯಸಬಾರ್ದು. ಸಾಧಕರಾದಂಥವ್ರು ಎಷ್ಟೋ ಜನ ಸಾಧಕರು ಹಿಂಗೆ ಮಾಡ್ಕೊಂಡಿದ್ದಾರೆ. ತಪವ ಮಾಡಿದ್ದಾರೆ ಏನು, ಜಪವ ಮಾಡಿದ್ದಾರೆ, ಉಪವಾಸ ಮಾಡಿದ್ದಾರೆ ಏನು ಅಂತ ಕನಕದಾಸರು ಹೇಳ್ತಾರೆ. ಇವತ್ತು ಕನಕ ಜಯಂತಿ ಇದೆ ಇವತ್ತು. ಜೊತೆಗೆ ಸರ್ವ ಬೇರೆ ನಿಜಗುಣ ಶಿವಗಳು ಹೇಳ್ತಾರೆ, ಬೇರೆಯವರು ಹೇಳ್ತಾರೆ. ಸಾಂದರ್ಭಿಕವಾಗಿ ಹೇಳಿರ್ತಕ್ಕಂಥದ್ದು ಅದು. ಅದರ ಅರ್ಥ ಅವ್ರು ತಪಸ್ ಮಾಡಿಲ್ಲ ಅಂತಲ್ಲ, ಅವ್ರು ತಪಸ್ ಮಾಡಿದ್ದಾರೆ, ಜಪ ಮಾಡಿದ್ದಾರೆ. ಕೊನೆಗೆ ಏನೇ ಆದರೂ ಅಹಂಕಾರವನ್ನು ಸರ್ವಸಮರ್ಪಣೆ ಮಾಡಿ ಪರಮಾತ್ಮನಿಗೆ ಅರ್ಪಿಸೋ ತನಕ ನಮಗೆ ಸತ್ಯ ಸಾಕ್ಷಾತ್ಕಾರ ಆಗಲ್ಲಪ್ಪ. ಅದನ್ನ ಮಾಡ್ಕೋಬೇಕಾದ್ರೆ ಕಷ್ಟಪಡಲೇಬೇಕು. ಅದಕ್ಕೊಂದು ಆಮೇಲೆ ನಿತ್ಯ ನೇಮದಿಂದ ನಿತ್ಯ ನೇಮದಿಂದ ತನುವ ಹುಟ್ಟಿಕೊಂಡಡಿಲ್ಲ. ಅಂದ್ರೆ ಪೂಜೆ, ಪ್ರಾರ್ಥನೆ, ಧ್ಯಾನ ಎಲ್ಲ ಮಾಡ್ರಿ. ಆದ್ರೆ ಅದರಿಂದನೂ ನಿಮಗೆ ಪರಮಾತ್ಮ ಪ್ರಾರಂಭದಲ್ಲಿ ಆನಂದ ಆಗತ್ತೆ, ಅವೆಲ್ಲ ಪ್ರಾರಂಭದ ಸುಖಗಳು. ಆಮೇಲೆ ಏನಪ್ಪ ಇಷ್ಟೆಲ್ಲ ಮಾಡಿದ್ರು ಏನು ಸಿಗುವಲ್ದಲ್ಲ ಅಂತ ಅನ್ಸೆ ಅನ್ಸುತ್ತೆ ನಿಮ್ಮೆಲ್ರಿಗೂ ಒಂದೇ ಸಲ ಒಂದೇ ದಿವಸ. ಆವಾಗ ಮನಸ್ಸನ್ನ ನಿಲ್ಲಿಸುವ ಪ್ರಯತ್ನ ಮಾಡಿ. ಮನಸ್ಸನ್ನ ನಿಲ್ಲಿಸುವ ಪ್ರಯತ್ನ ಏನಪ್ಪಾ ಅಂತಂದ್ರೆ ಆ ಅದು ಪ್ರಾಣಾಯಾಮ, ಧ್ಯಾನ, ಯೋಗ ಈ ಎಲ್ಲವೂ ನಮಗೆ ಸಹಾಯ ಮಾಡ್ತವೆ ಮನಸ್ಸನ್ನು ನಿಲ್ಸೋದಕ್ಕೆ. ಆ ಹಂಗೆಲ್ಲ ಶುರು ಮಾಡಿದ್ಮೇಲೂ ಹತ್ತಾರು ವರ್ಷ, ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ ನಾವು ಕಷ್ಟಪಡ್ಬೇಕಾಗ್ತದೆ ಮನಸ್ಸನ್ನು ನಿಲ್ಸೋದಕ್ಕೆ. ಆದ್ರೆ ಅದರ ಅರ್ಥ ಅದು ಯಾವಾಗ್ಲೂ ಅನಿಶ್ಚಿತಲ್ಲೇ ಇರಬೇಕು, ದುಃಖದಲ್ಲೇ ಇರಬೇಕು ಹಂಗಿಲ್ಲ. ಖುಷಿ ಪ ಖುಷಿಯಾಗೂ ಇರಿ, ಸಂತೋಷವಾಗೂ ಇರಿ. ಮಾಡುವ ಕೆಲಸದಲ್ಲಿ ಸಂತೋಷ ಕಾಣಬೇಕು, ಮಾಡುವ ಕಾಯಕದಲ್ಲಿ ಸಂತೋಷ ಕಾಣ್ತಾ ಇರ್ಬೇಕು. ಆದ್ರೆ ನನ್ನ ಮಟ್ಟ ಎಲ್ಲಿದೆ, ನಾನಿನ್ನೂ ಎಷ್ಟು ದೂರ ಇದ್ದೀನಿ ಅನ್ನುವ ಅರಿವು ಪ್ರತಿಯೊಬ್ಬರಿಗೂ ಇರಬೇಕು. ಆ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನ ಈ ಬೆಳದಿಂಗಳ ಪಾದಯಾತ್ರೆ.
ಬೆಳದಿಂಗಳ ಪಾದಯಾತ್ರೆ ಹೇಗೆ ರೂಪಿಸಿದೀವಪ್ಪ ಅಂತಂದ್ರೆ, ಅದು ಅತಿಯಾಗಿ ಶ್ರಮದ್ದು ಅಲ್ಲ, ಹಾಗಂತ ಶ್ರಮ ಇಲ್ಲದೇನೂ ಅಲ್ಲ, ಶ್ರಮನೂ ಇರಬೇಕು, ಆದರೆ ಹಿಂಸೆ ಆಗುವಷ್ಟು, ರೋಗ ಬರುವಷ್ಟು ಶ್ರಮ ಇರಬಾರ್ದು. ಅದಕ್ಕೆ ಒಂದು ಹದಿನೇಳು ಕಿಲೋಮೀಟರ್, ಹದಿನಾರು ಅಥವಾ ಹದಿನೇಳು ಕಿಲೋಮೀಟರ್ ಆಗುತ್ತೆ ಹೋಗ್ತಾ ಬರ್ತಾ. ಅಲ್ಲಿಗೆ ಹೋಗೋದು. ಅಲ್ಲಿ ಬಸವಣ್ಣವರ ಕ್ಷೇತ್ರ, ಅದು ಹದ್ದಿನ ಗುಡ್ಡದ ಬಸವಣ್ಣ ಅಂತ ಅಂತಾರೆ. ಅಲ್ಲಿ ಚನ್ನಬಸವಣ್ಣವ್ರು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋ ನಂಬಿಕೆ ಹಳ್ಳಿ ಜನರಿಗೆ. ಅಲ್ಲಿ ಬಸವಣ್ಣನ ಕ್ಷೇತ್ರ ಮಾಡಿದ್ದಾರೆ. ಅಲ್ಲಿ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವ್ರದ್ದು ಫೋಟೋ ಹಾಕಿದ, ಭಾವಚಿತ್ರ ಹಾಕಿದ್ದಾರೆ. ಯಾಕಂದ್ರೆ ಅವರು ಕಾವಿ ಧರಿಸಿದ್ದು ಅಲ್ಲೇನೆ. ಮೊಟ್ಟ ಮೊದಲು ಅವ್ರಿಗೆ ಸನ್ಯಾಸ ಮಾರ್ಗಕ್ಕೆ ಹೋಗ್ಬೇಕು ಅಂದಾಗ ಇಲ್ಲಿ ಯಾವ್ದಾದ್ರು ಬಸವಣ್ಣವ್ರ ಕ್ಷೇತ್ರ ಇದಾವ ಅಂತ ನೋಡಿದಾಗ ಅವರಲ್ಲಿ ವಾಕಿಂಗ್ ಬರ್ತಿರ್ತಾರೆ. ಅಲ್ಲಿ ಬಂದು ಅದ್ರ ಮುಂದೆ ಕಾವಿ ಬಟ್ಟೆ ಇಟ್ಟು ಅದನ್ನು ಧರಿಸ್ಕೊಂಡಿದ್ದಾರೆ. ಅದಕ್ಕೆ ಅವ್ರ ಫೋಟೋನ ನೆನಪಾರ್ಥ ಹಾಕಿದ್ದಾರೆ. ಹೀಗೆ ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಪ್ರಾರ್ಥನೆ ಮಾಡಿ, ಚಿಂತನೆ ಮಾಡಿ, ಏನೋ ಒಂದಿಷ್ಟೆಲ್ಲರೂ ಆನಂದ ಪಟ್ಟು ಬರೋದು. ಅದಕ್ಕೋಸ್ಕರ ಆ ಪಾದಯಾತ್ರೆ ನಾವು ನಾನೀಗ ಸುಮಾರು ಎರಡು ವರ್ಷದ ಮೇಲಾಯ್ತು ಈ ಪಾದಯಾತ್ರೆ ಮಾಡಕ್ಕಿರೋದು. ಬಹಳ ಬದಲಾವಣೆಗಳು ಕಂಡಿದ್ದೀನಿ ನಾನು. ನನ್ನ ಒಳಗಡೆ ಸ್ಟ್ಯಾಮಿನಾ ಅಂತ ಕರೀತಾರೆ, ಸೈಕ್ ಸೈಕಲಾಜಿಕಲ್ ಸ್ಟ್ಯಾಮಿನಾ ಅಂದ್ರೆ ಮಾನಸಿಕ ಶಕ್ತಿ, ಫಿಸಿಕಲ್ ಸ್ಟ್ಯಾಮಿನಾ ದೈಹಿಕ ಶಕ್ತಿ. ಇದರಲ್ಲಿ ತುಂಬ ನಾನು ಅದರಿಂದ ಪಡ್ಕೊಂಡಿದ್ದೀನಿ ಪಾದಯಾತ್ರೆಯಿಂದ. ಉಳುವಿ ಪಾದಯಾತ್ರೆ ಮಾಡ್ತೀವಿ ವರ್ಷ ವರ್ಷ. ಅದು ಕಠಿಣವಾದದ್ದು, ಅದು ಸ್ವಲ್ಪ ಮೂರು ದಿವಸದ ಯಾತ್ರೆ ಮತ್ತು ಒಟ್ಟು ಐದು ದಿವಸದ ಕಾರ್ಯಕ್ರಮ, ಅದು ಕಠಿಣವಾದ ಯಾತ್ರೆ. ಆದರೂ ಅದರಲ್ಲೂ ನಮ್ಮ ಕರ್ಮ ನಿರ್ಮೂಲ ಮಾಡ್ಕೊಳ್ಳುವಂತಹ ಶಕ್ತಿ ಇದೆ. ಆದರೆ ಪಾದಯಾತ್ರೆ ಹೆಸರಲ್ಲಿ ದುಶ್ಚಟಗಳನ್ನು ಮಾಡಬಾರ್ದು. ಗಾಂಜಾ ಸೇದೋದು, ಕುಡಿಯೋದು. ಉಳವಿ ಜಾತ್ರೆಗೆ ಹೋಗೋರು ಎಷ್ಟೋ ಜನ ಕುಡಿದ್ಬಿಟ್ಟು ಹಾಳಾಗಿ ಹೋಗ್ತಾರೆ, ಹಂಗೆ ಮಾಡಬಾರ್ದು. ಶ್ರೀಶೈಲಕ್ಕೆ ಹೋಗೋರು ತುಂಬಾ ಜನ ಕುಡುಕರು ಹೋಗ್ಬಿಡ್ತಾರೆ, ಅದರಿಂದ ಏನು ಪ್ರಯೋಜನ ಆಗಲ್ಲ. ದುಶ್ಚಟಗಳಿಗೆ ಬೀಳಬಾರ್ದು, ಜೊತೆಗೆ ಸೋಮಾರಿಗಳು ಆಗಬಾರ್ದು. ಹಾಗೆ ನಮ್ಮ ನಿಯಮಗಳನ್ನು ರೂಪಿಸಿಕೊಂಡು ನಮ್ಮ ಸಾಧನಾ ಕ್ರಮವನ್ನು ಮಾಡಬೇಕು. ಈಗ ಈ ಚಿಂತನ ಆದ್ಮೇಲೆ ಮಂಗಳ ಆಗತ್ತೆ. ಬಂದಿರತಕ್ಕಂಥವ್ರು ಹಿರವನಹಳ್ಳಿಯಿಂದ ಬಂದಿದ್ದೀರಾ, ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಾ, ಎಲ್ಲರೂ ಪ್ರಸಾದ ತಗೊಳ್ಳಿ. ಪ್ರಸಾದ ಮಾಡಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಬಿಟ್ಬಿಡೋಣ. ಹತ್ತು ಗಂಟೆಗೆ ಅಂತಿದ್ವಲ್ಲ, ಪ್ರತಿ ದಿವಸ ಪ್ರತಿ ತಿಂಗಳು ಹತ್ತು ಗಂಟೆಗೆ ಬಿಡ್ತಿದ್ವಿ. ಇವತ್ತು ಮನ್ಸೂರವ್ರು ಸ್ವಲ್ಪ ಬೇಗ ಬನ್ನಿ, ಅಲ್ಲಿ ಸ್ವಲ್ಪ ಅಂದ್ರೆ ಮನ್ಸೂರಲ್ಲಿ ಕೂತ್ಕೊಳ್ತಿರ್ಲಿಲ್ಲ. ಇವತ್ತು ಕೂತ್ಕೊಂಡು ಅಲ್ಲಿ ಕೆಲವರೆಲ್ಲ ಏನೋ ಕಾರ್ತೀಕ ಮಹೋತ್ಸವ ಆಚರಿಸ್ತಾರೆ, ಅಲ್ಲಿ ಹದ್ದಿನ ಗುಡ್ಡಕ್ಕೆ ಹೋಗ್ತಾರೆ ಅಂತ ಹೇಳಿ ಎಲ್ಲರೂ ಒಟ್ಟಾಗಿ ಹೋಗೋಣ ಅಂತ ಹೇಳಿ ಅವರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಕರ್ತವ್ಯ ನಾವು ಮಾಡೋಣ, ಅವ್ರ ಕರ್ತವ್ಯ ಅವ್ರು ಮಾಡಲಿ. ನಾವು ನಮ್ಮದನ್ನು ಬಿಡೋದು ಬೇಡ, ನಮ್ಮ ತತ್ವ ಗೊತ್ತಿರಲಿ ನಮಗೆ. ಅವ್ರದ್ದನ್ನ ನಾವು ಸದ್ಯಕ್ಕೆ ತಪ್ಪು ಅಂತ ಹೇಳೋದು ಬೇಡ. ಯಾಕಂದ್ರೆ ಅಂಗನವಾಡಿ ಹುಡುಗರನ್ನ ತಪ್ಪು ಅಂತ ಹೇಳಿದ್ರೆ ಅವ್ರು ಅದನ್ನು ಬಿಟ್ಬಿಡ್ತಾರೆ, ಅಕ್ಷರ ಕಲಿಯೋದನ್ನು ಬಿಟ್ಬಿಡ್ತಾರೆ, ಹೋಗಿ ಮಲ್ಕೊಂತಾರೆ ಸುಮ್ಮನೆ. ಅದಕ್ಕೆ ಅವರು ಈ ನೆಪದಲ್ಲಿ ಬಸವಣ್ಣನ ನೆನೆಸ್ಲಿ, ಅವರು ನೆನೆಸೋ ರೀತಿನಲ್ಲಿ ಅವ್ರು ನೆನೆಸ್ಲಿ, ನಮ್ಮ ಪದ್ಧತಿಯನ್ನು ನಾವು ಮಾಡೋಣ. ಎಲ್ಲರೂ ಸೌಹಾರ್ದತೆಯಿಂದ ಪ್ರೀತಿಯಿಂದ ಇರೋಣ.
ಇವತ್ತು ಮಾರುತಿ ಹಿಂಡಸ್ಕೇರಿಯವರು ಎಲ್ಲರಿಗೂ ಅಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಎಲ್ಲರೂ ಸ್ವೀಕರಿಸೋಣ. ಅಲ್ಲಿ ಪ್ರಾರ್ಥನೆ ಆದಮೇಲೆ, ಈಗ ಇಲ್ಲಿ ನೀವು ಮಂಗಳ ಆದಮೇಲೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ, ಪ್ರಸಾದ ತಗೊಳ್ಳಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.